ಎಲ್ರಿಗೂ ನಮಸ್ಕಾರ. First of all, B G F ಅವ್ರಿಗೆ thanks ಹೇಳೋಕೆ ಇಷ್ಟಪಡ್ತೀನಿ to for having me on board, and it's I am so glad to be a part of it and ಅವರೊಟ್ಟಿಗೆ ಅಸೋಸಿಯೇಟ್ ಆಗಿರುವಂಥದ್ದು. ಆ, ಇಲ್ಲಿರುವಂಥ ಎಲ್ಲ ಗಣ್ಯರಿಗೆ ತುಂಬ thanks and ನಿಮ್ಗೆಲ್ರಿಗೂ ನಮಸ್ಕಾರ. ಆ, ಎಲ್ಲ ಮಾಧ್ಯಮದವರಿಗೂ ನನ್ನ ನಮಸ್ಕಾರಗಳು.
I think first time third ಎಡಿಷನಲ್ಲಿ ನಾನು first time I am the face of B G F and I am so proud to say I am the face of B G F ಅಂತ ಹೇಳೋದಕ್ಕೆ. ಇನ್ನೊಂದೇನು ಖುಷಿ ಅಂದರೆ, ಈ ಒಂದು ಎಕ್ಸಿಬಿಷನ್ ರೈಟ್ ಥರ್ಡ್ ಅಕ್ಟೋಬರಿಂದ ಸ್ಟಾರ್ಟ್ ಆಗ್ತಿದೆ. So it's a gold I mean gold festival third ಅಕ್ಟೋಬರಿಂದ start ಆಗ್ತಿದೆ, ನನ್ನ ಬರ್ತ್ಡೇ ದಿನ. ಇನ್ಫ್ಯಾಕ್ಟ್ ಬಂದ ಕೂಡಲೇ ನೋಡಿದ ತಕ್ಷಣ ಥರ್ಡ್ ಅಕ್ಟೋಬರ್ ತುಂಬ, it was literally like, oh God, definitely on my birthday. I am very happy. ಆ ಒಂದು ಬೆಸ್ಟ್ ವಿಶಸ್ ಎಲ್ರಿಗೂ. ಎಲ್ಲರೂ ಮಾತಾಡಿ ಮುಗಿಸ್ಬಿಟ್ಟಿದ್ದಾರೆ. ಈ ಒಂದು ಫೆಸ್ಟಿವಲಲ್ಲಿ ಬರುವಂಥ ಪ್ರತಿಯೊಬ್ಬ ಮಹಿಳೆಗೆ ಏನೋ ಗೋಲ್ಡ್ ರೇಟ್ ಕಡಿಮೆ ಆಗಿದೆ, as everyone knows, and please come soon and grab your favourite exquisite collections ಅಂತ ಹೇಳಕ್ ಇಷ್ಟಪಡ್ತೀನಿ. ಆ್ಯಂಡ್ ಒಳ್ಳೇದಾಗಲಿ ಎಲ್ರಿಗೂ. ಲಕ್ಷ್ಮಿ ಗೋಲ್ಡ್ ಅಂತ ಬಂದ ತಕ್ಷಣ ನಾವು ಲಕ್ಷ್ಮಿ ಅಂತಾನೆ ಕರೆಯೋದು. ಲಕ್ಷ್ಮಿನ ಮನೆ ಕರ್ಕೊಂಡು ಬನ್ನಿ ಆ್ಯಂಡ್ ಈ ಒಂದು ದಸರಾ ಹಬ್ಬನ ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡೋಣ. Once again, thank you so much to all of you for having me here and ಎಲ್ರಿಗೂ ಒಳ್ಳೇದಾಗಲಿ. Thank you.
ಎಲ್ಲರೂ ಮೀಡಿಯಾ ಕರ್ಮಿಗೆ ನಮಸ್ಕಾರ. ಈ ಬ್ಯಾಂಗ್ಳೂರ್ ಗೋಲ್ಡ್ ಫೆಸ್ಟಿವಲ್ ನಾವು ಏನು ಮಾಡ್ತಾ ಇದ್ದೀವಿ, ಇದು ಪಾರ್ಟ್ ತ್ರೀ. ಮೊದಲೇ ನಮ್ಮ ಶರವಣ ಸರ್ ಮತ್ತು ನಮ್ಮ ಪ್ರೆಸಿಡೆಂಟ್ ನಿಮಗೆ ಯಾವ ರೀತಿ ತಿಳಿಸಿದ್ದಾರೆ, ಇದರಲ್ಲಿ ನಾವು ಈ ಸಲ ಬಹಳ ದೊಡ್ಡ ಮಟ್ಟಕ್ಕೆ ಇದನ್ನ ಆಚರಿಸ್ತಾ ಇದ್ದೀವಿ. ಮೊದಲೇ ಓನ್ಲಿ ಬ್ಯಾಂಗ್ಳೂರ್ ಇತ್ತು. ಈ ಲಾಸ್ಟ್ ಇಯರ್ ನಾವು ಬ್ಯಾಂಗ್ಳೂರ್ ಸಮ್ ಪಾರ್ಟ್ನ ಅದನ್ನ ಆ್ಯಡ್ ಮಾಡಿದ್ದೀವಿ. ಈ ಸಲ ಎಂಟೈರ್ ಕರ್ನಾಟಕಗೆ ನಾವು ಇದನ್ನ ಮಾಡ್ತಾ ಇದ್ದೀವಿ. ನಮ್ದು ಏನಿದೆ, ಫುಲ್ ಟ್ರಾನ್ಸ್ಪರೆಂಟ್ ಆಗಿ ಒಂದು ಕೆ ಜಿ ಬಂಪರ್ ಪ್ರೈಸು ಒಬ್ರಿಗೆ ಸಿಕ್ಕತ್ತೆ. Remaining two and half K G gold, total gold is three and half K G prices ಇದೆ. ಲಾಸ್ಟ್ ಟೈಮ್ ಇಂದ ಟೂ ಅಂಡ್ ಹಾಫ್ ಟೈಮ್ ನಾವು ಸಿಲ್ವರ್ ಜಾಸ್ತಿ ಮಾಡಿದ್ವಿ. ಲಾಸ್ಟ್ ಟೈಮ್ ನಾವು ಫೋರ್ಟಿ ಕೆ ಜಿ ಸಿಲ್ವರ್ಸ್ ನಾವು ಕೊಟ್ಟಿದೆ. ಈ ಸಲ ಹಂಡ್ರೆಡ್ ಕೆ ಜಿ ಸಿಲ್ವರ್ಗೆ ನಾವು ಇದನ್ನ ಪ್ರೊವಿಷನ್ ಇಟ್ಟಿದ್ದೀವಿ. ಮತ್ತೆ ಇದು ಮಾಡೋ ಉದ್ದೇಶ ಏನು ಏನಂದ್ರೆ, ನಮ್ಮ ನ್ಯೂ ಯೂತ್ ಜನರೇಷನ್ ಯಾವ ರೀತಿ ಇವಾಗ ಇದು ಆ, ಹೊಸ ಹೊಸ ಇದಕ್ಕೆಲ್ಲ ಖರ್ಚು ಮಾಡ್ತಾ ಇದ್ದಾರೆ, ಅದನ್ನ ನಾವು ಅಟ್ರಾಕ್ಟ್ ಮಾಡಿ ಗೋಲ್ಡ್ಗೆ ಯಾಕೆ ಇನ್ವೆಸ್ಟ್ ಮಾಡಕ್ಕೆ ಹೇಳ್ತೀವಿ ಅಂದ್ರೆ, ಅದು ಗೋಲ್ಡ್ ನಾಳೆ ಏನಾದ್ರೆ ಅವ್ರ ಮನೆಯಲ್ಲಿ ಅವಶ್ಯಕತೆ ಇದ್ದಾಗ ಇಮಿಡಿಯೇಟ್ ಲಿಕ್ವಿಡ್ ಮಾಡಬೇಕು ಅಂದ್ರೆ ಗೋಲ್ಡ್ ಮಾತ್ರ. ಗೋಲ್ಡ್ ಅಲ್ಲಿ ಅಪ್ರಿಷಿಯೇಷನ್ ಸಿಕ್ಕತ್ತೆ ಮತ್ತೆ ಅದನ್ನ ಅವ್ರು ಎಂಜಾಯ್ ಮಾಡ್ಬೋದು. ಅದಕ್ಕೋಸ್ಕರ ನ್ಯೂ ಜನರೇಷನ್ಗೆ ನಮ್ದು ಒಂದೇ ಮೆಸೇಜು, ಎಷ್ಟು ದುಡ್ಡು ನೀವು ಉಳ್- ನಿಮ್ಮ ಸ್ಯಾಲರಿಯಿಂದ, ನಿಮ್ಮ ಇನ್ಕಮ್ ಇಂದ ಆ, ಉಳಿತಾಯ ಮಾಡ್ಬೋದು, ಉಳಿತಾಯ ಮಾಡಿ ನೀವು ಗೋಲ್ಡ್ಗೆ ಇನ್ವೆಸ್ಟ್ ಮಾಡಿ. ನಿಮ್ಮ ಫ್ಯೂಚರ್ಗೆ ಅದು ನಿಮಗೆ ತುಂಬಾ ಹೆಲ್ಪ್ ಮಾಡ್ತದೆ. ಸೊ ನಾವು ನಿಮ್ಮ ಮಾಧ್ಯಮ ಮಿತ್ರರಿಂದ ಒಂದೇ ವಿನಂತಿ, ಹೆಚ್ಚೆಚ್ಚಾಗಿ ಇದನ್ನ ನೀವು ಲಾಸ್ಟ್ ಟೈಮ್ ಯಾವ ರೀತಿ ನಮಗೆ ಸಹಕಾರ ನೀಡಿದ್ದೀರಾ, ಅದಕ್ಕಿಂತ ಹೆಚ್ಚಾಗಿ ನೀವು ಸಹಕಾರ ನೀಡಿಬಿಟ್ಟು ಇದನ್ನ ನಾವು ಸಕ್ಸಸ್ ಮಾಡಬೇಕು. ಅದು ಇಂಡಸ್ಟ್ರಿಗೋಸ್ಕರ, ಇದು ಬಂದು ನಮ್ಮ ಕರ್ನಾಟಕದ ಜನತೆಗೋಸ್ಕರ ನಾವು ಮಾಡ್ತಾ ಇರೋದು. ಸೊ I hope ನೀವು ಲಾಸ್ಟ್ ಟೈಮ್ ಏನು ನಿಮ್ಮ ಸಹಕಾರ ಸಿಕ್ತು, ಅದಕ್ಕಿಂತ ಜಾಸ್ತಿ ಸಹಕಾರ ನಿಮ್ಗೆ ನಮ್ಗೆ ಸಿಕ್ಕತ್ತೆ. ಜೈ ಹಿಂದ್, ಜೈ ಕರ್ನಾಟಕ. Thank you.
ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಬಿ ಜಿ ಎಫ್ ಮೂರನೇ ಎಡಿಷನ್ ಲಾಂಚ್ ಮಾಡಿದ್ದೀವಿ. ನಮ್ಮ ಬ್ರ್ಯಾಂಡ್ ಅಂಬಾಸಡರ್ ರಚಿತಾ ರಾಮ್ ಮತ್ತು ನಮ್ಮ ಇಂಡಸ್ಟ್ರಿ ಐಕಾನ್ ಶರವಣ ಸರ್ ಇದಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ. ಇದು ಮೂರನೇ ಎಡಿಷನು ಬಹಳ ದೊಡ್ಡದಾಗಿರುತ್ತೆ. ಇದು ನಮ್ಮ ಈ ಪ್ರೋಗ್ರಾಮ್ ಮೂರ್ ಥರ್ಡ್ ಅಕ್ಟೋಬರ್ ಇಂದ ಸಿಕ್ಸ್ಟೀನ್ ನವೆಂಬರ್ ವರೆಗೂ ಈ ಫೆಸ್ಟಿವಲ್ ನಡೆಯುತ್ತೆ. ಇದು ಸ್ಪೆಷಲ್ ಫೆಸ್ಟಿವಲ್, ದಿವಾಲಿ, ದಶೇರಾ ಬಹಳ ಇಂಪಾರ್ಟೆಂಟು. ಐದು ಸಾವಿರ ಜ್ಯುವೆಲರಿ ಪರ್ಚೇಸ್ ಮಾಡಿದ್ರೆ ಅದಕ್ಕೆ ಒಂದು ಕೂಪನ್ ಸಿಗುತ್ತೆ. ಇದು ಡಿಜಿಟಲೈಸೇಷನ್ ಆಗುತ್ತೆ ಫುಲ್. ಯಾಕಂದ್ರೆ ಗೋ ಗ್ರೀನ್ ಮಾಡ್ಬೇಕಂತ ನಾವು ಈ ಸತಿ ಪ್ರಣ ತಗೊಂಡಿದೀವಿ. ಯಾವ್ದು ಪೇಪರ್ ವೇಸ್ಟ್ ಮಾಡಬಾರ್ದು, ನಾವು ಗೋ ಗ್ರೀನ್ ಹೋಗೋಣ, ಡಿಜಿಟಲ್ ಹೋಗೋಣ. ಅವಾಗ ಏನಾಗುತ್ತೆ, ನಮ್ ಬಹಳ ಈ ಅವಕಾಶಗಳು ನಮ್ಗೆ ಒಳ್ಳೇದು ಸಿಗುತ್ತೆ. ಅದರಿಂದ ಈ ಸತಿ ಬಂಪರ್ ಪ್ರೈಸಸ್ ಎಲ್ಲ ಶರವಣ ಸರ್ ನಿಮ್ಗೆ ಹೇಳಿದ್ದಾರೆ. ಅದ್ ಬಿಟ್ಟು ಒಂದು ಹೊಸ ವಿಷಯ ಏನಂದ್ರೆ, ನಮ್ ಕರ್ನಾಟಕಕ್ಕೆ ದೊಡ್ಡ ಪ್ರಮಾಣಕ್ಕೆ ಸೇಲ್ ಆಗ್ಬೇಕು. ಲಾಸ್ಟ್ ಸತಿ ನಾವು ಒಂದ್ ಸಾವಿರದ ಏಳ್ನೂರ ಐವತ್ತು ಕೋಟಿ ಸೇಲ್ ಮಾಡಿದೀವಿ. ಈ ಸತಿ ಎರಡೂವರೆ ಸಾವಿರ ಕೋಟಿ ಸೇಲ್ ಈ ಈ ಈ ಫೆಸ್ಟಿವಲ್ ಮುಖಾಂತರ ಆಗುತ್ತೆ. ಇದು ಬಹಳ ಒಂದು ದೊಡ್ಡ ನಮ್ಮ ಗೋಲ್ಡ್ ಫೆಸ್ಟಿವಲ್ ಇಂದ ಗವರ್ಮೆಂಟ್ಗೆ ಒಂದು ದೊಡ್ಡ ರೆವಿನ್ಯೂ ಸಿಗುತ್ತೆ, ಸಪೋರ್ಟ್ ಆಗುತ್ತೆ. ಮತ್ತೆ ನಮ್ಮ ಆರ್ಟಿಸನ್ಸ್ ವರ್ಕರ್ಸ್ ಯಾರಿದ್ದಾರೆ ಕರ್ನಾಟಕದಲ್ಲಿ ಅವ್ರಿಗೆಲ್ಲ ಸಪೋರ್ಟ್ ಸಿಗುತ್ತೆ. ಮತ್ತೆ ಎಲ್ಲರಿಗೂ ಗೊತ್ತಾಗಿದೆ, ಮುಂಚೆ ನಮ್ಮ ಗೋಲ್ಡ್ ಡ್ಯೂಟಿ ಹದಿನೈದು ಪರ್ಸೆಂಟ್ ಇತ್ತು, ಈಗ ಆರು ಪರ್ಸೆಂಟ್ ಆಗಿದೆ, ಒಂಬತ್ತು ಪರ್ಸೆಂಟ್ ಡ್ಯೂಟಿ ಕಮ್ಮಿ ಮಾಡಿದ್ದಾರೆ. ಅದರಿಂದ ಬಹಳ ನಮಗೆ ಗೋಲ್ಡ್ ರೇಟು ಬಹಳ ರೀಸನಬಲ್ ಪ್ರೈಸ್ ಆಗಿದೆ. ಎಲ್ಲರೂ ಬಂದು ಈ ಗೋಲ್ಡ್ ಫೆಸ್ಟಿವಲ್ ಈ ಅವಕಾಶವನ್ನು ಎಲ್ಲರೂ ಕಸ್ಟಮರ್ಸ್ ಕನ್ಸ್ಯೂಮರ್ ಬಂದು ಅವಕಾಶ ತಗೋಬೇಕು. ಎಲ್ಲರೂ ಈ ಕೂಪನ್ ಅನ್ನ ತಗೊಂಡ್ರೆ ಖಂಡಿತ ಒಂದು ಒಳ್ಳೆ ಬಂಪರ್ ಡ್ರಾ ಯಾರಿಗೆ ಸಿಗುತ್ತೆ ಗೊತ್ತಿಲ್ಲ, ಬಟ್ ಇದು ಒಂದು ಅದ್ಭುತವಾದ ಫೆಸ್ಟಿವಲ್. ನಾವು ದುಬೈಲಿ ಏನ್ ನೋಡ್ತೀವಿ ಆ ತರ ಅದಕ್ಕಿಂತ ಚೆನ್ನಾಗಿ ನಾವು ಮಾಡಕ್ಕೆ ಪ್ರಯತ್ನ ಪಡ್ತೀವಿ, ಒಳ್ಳೇದಾಗುತ್ತೆ. ಮೂರನೇ ಎಡಿಷನ್ ಸೂಪರ್ ಹಿಟ್ ಆಗುತ್ತೆ ಅಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ. ಆಲ್ ಮೀಡಿಯಾ ಫ್ರೆಂಡ್ಸ್ಗೆ ಬಹಳ ಬಹಳ ಧನ್ಯವಾದಗಳು. Thank you.